ಎಲ್ರಿಗೂ ನಮಸ್ಕಾರ. ಅಯೋಧ್ಯೆಯ ರಾಮ ಮಂದಿರ, ಅದರ ಬೃಹತ್ ಶಿಖರದ ಮೇಲೆ ಈಗ ಒಂದು ಕೇಸರಿ ಧ್ವಜ ಹಾರಾಡ್ತಿದೆ. ಇದನ್ನ ನೋಡಿದ್ರೆ ಇದೇನೋ ಬರೀ ಒಂದು ಧ್ವಜ ಅಂತ ಅನಿಸ್ಬಹುದು. ಆದರೆ ನಿಜ ಹೇಳ್ಬೇಕಂದ್ರೆ ಇದು ಶತಮಾನಗಳಷ್ಟು ಹಳೆಯ ಒಂದು ಕಥೆಯ ಕೊನೆಯ ಅಧ್ಯಾಯ. ಹಾಗಾದ್ರೆ ಈ ಒಂದು ಧ್ವಜಾರೋಹಣಕ್ಕೆ ಯಾಕಿಷ್ಟು ಮಹತ್ವ? ಬನ್ನಿ, ಇದರ ಹಿಂದಿನ ಆಳವಾದ ಅರ್ಥವನ್ನ ಒಟ್ಟಿಗೆ ನೋಡೋಣ.
ನೋಡಿ, ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆಯಿತು ಅಲ್ವಾ? ತುಂಬಾನೇ ಅದ್ಧೂರಿಯಾಗಿ ನಡೆತು. ಆದರೆ ಆವಾಗಲೂ ದೇವಸ್ಥಾನದ ಕೆಲಸ ಪೂರ್ತಿಯಾಗಿ ಮುಗ್ದಿರ್ಲಿಲ್ಲ. ಆದರೆ ಈಗ ಈ ಧ್ವಜಾರೋಹಣದ ಮೂಲಕ ಇಡೀ ದೇವಸ್ಥಾನದ ಸಂಕೀರ್ಣ ವಾಸ್ತುಶಾಸ್ತ್ರದ ಪ್ರಕಾರ ಅಫಿಷಿಯಲ್ ಆಗಿ ಹೌದು, ಪೂರ್ತಿಯಾಗಿದೆ ಅಂತ ಘೋಷಣೆ ಮಾಡಿದ್ದಾರೆ. ಈ ಒಂದು ಪವಿತ್ರ ಸಮಾರಂಭಕ್ಕೆ ಧ್ವಜ ಆರೋಹಣ ಉತ್ಸವ ಅಂತ ಕರೀತಾರೆ. ಹಿಂದೂ ಸಂಪ್ರದಾಯದಲ್ಲಿ ಇದಕ್ಕಿರೋ ಅರ್ಥನೇ ಬೇರೆ. ಇದು ಸುಮ್ಮನೆ ಒಂದು ಬಾವುಟ ಹಾರಿಸೋದು ಅಷ್ಟೇ ಅಲ್ಲ. ಇದೇನಪ್ಪಾ ಅಂದ್ರೆ, ದೇವಸ್ಥಾನ ಈಗ ತನ್ನ ಸಂಪೂರ್ಣ ದೈವಿಕ ಶಕ್ತಿಯೊಂದಿಗೆ ಎಚ್ಚೆತ್ತುಕೊಂಡಿದೆ ಮತ್ತೆ ಭಕ್ತರನ್ನ ಸ್ವಾಗತಿಸೋಕೆ ಸಿದ್ಧವಾಗಿದೆ ಅನ್ನೋದರ ಒಂದು ಗಂಭೀರವಾದ ಘೋಷಣೆ ಇದ್ದಾಗೆ. ಹಾಗಾದ್ರೆ ಈ ಧ್ವಜದ ವಿಶೇಷತೆ ಏನು? ಅದರ ಮೇಲಿರೋ ಪ್ರತಿಯೊಂದು ಚಿಹ್ನೆಗೂ ಒಂದೊಂದು ಕಥೆ ಇದೆ, ಒಂದೊಂದು ಅರ್ಥ ಇದೆ. ಬನ್ನಿ, ಅದೇನು ಅಂತ ಈಗ ನೋಡೋಣ. ಮೊದಲನೇದಾಗಿ ಇದರ ಸೈಜ್ ಮತ್ತೆ ತೂಕ ಕೇಳಿದ್ರೇ ಆಶ್ಚರ್ಯ ಆಗತ್ತೆ. ಇದು ಹತ್ತು ಅಡಿ ಎತ್ತರ, ಇಪ್ಪತ್ತು ಅಡಿ ಅಗಲ, ಅಬ್ಬಾ, ತೂಕ ಬಂದು ಸುಮಾರು ಹನ್ನೊಂದು ಕೆಜಿ. ಇದನ್ನ ಎಂಥ ಕೆಟ್ಟ ಹವಾಮಾನವನ್ನು ತಡ್ಕೊಳ್ಳೋ ತರಹದ ಒಂದು ಸ್ಪೆಷಲ್ ಬಟ್ಟೆಯಿಂದ ತಯಾರಿಸಿದ್ದಾರೆ. ಈ ಧ್ವಜದ ಮೇಲಿರೋ ಮೊದಲ ಪ್ರಮುಖ ಚಿಹ್ನೆ ಅಂದ್ರೆ ಸೂರ್ಯ. ಸೂರ್ಯ ಅಂದ್ರೆ ಬರೀ ಒಂದು ನಕ್ಷತ್ರ ಅಲ್ಲ, ಬದಲಿಗೆ ಅದು ಶಕ್ತಿ, ಸೃಷ್ಟಿ ಮತ್ತೆ ಇಡೀ ಬ್ರಹ್ಮಾಂಡದ ದೈವಿಕ ಅಧಿಕಾರದ ಸಂಕೇತ. ಅದರ ನಂತರ ಬರೋದೇ ಓಂ ಅನ್ನೋ ಪವಿತ್ರ ಚಿಹ್ನೆ. ಹಿಂದೂ ತತ್ವಶಾಸ್ತ್ರದಲ್ಲಿ ಇದನ್ನ ಬ್ರಹ್ಮಾಂಡದ ಮೊದಲ ಶಬ್ದ ಅಂತ ಹೇಳ್ತಾರೆ. ಅಂದ್ರೆ ಇಡೀ ಸೃಷ್ಟಿಯ ಮೂಲ ಕಂಪನ. ಇದು ಪರಮ ಪ್ರಜ್ಞೆಯನ್ನ ಪ್ರತಿನಿಧಿಸುತ್ತೆ. ಇನ್ನು ಮೂರನೇ ಚಿಹ್ನೆ ಇದೆಯಲ್ಲ, ಇದು ತುಂಬಾನೇ ವಿಶಿಷ್ಟವಾದದ್ದು. ಅದುವೇ ಕೋವಿದಾರ ಮರ. ಇದು ಅಯೋಧ್ಯೆಯಲ್ಲೇ ಇರುವಂಥ ಒಂದು ಪವಿತ್ರ ಮರ. ಶ್ರೀರಾಮನಿಗೂ ಇದಕ್ಕೂ ನೇರ ಸಂಬಂಧ ಇದೆ ಅಂತಾರೆ. ಒಂದು ನಂಬಿಕೆ ಪ್ರಕಾರ ಪಾರಿಜಾತ ಮತ್ತು ಮಂದಾರ ಮರಗಳ ಗುಣಗಳನ್ನ ಸೇರಿಸಿ ಮಹರ್ಷಿ ಕಶ್ಯಪರು ಈ ಹೈಬ್ರಿಡ್ ಮರವನ್ನ ಸೃಷ್ಟಿ ಮಾಡಿದ್ರು ಅಂತ. ಕೊನೆಯದಾಗಿ ಆ ಧ್ವಜದ ಬಣ್ಣ ಕೇಸರಿ. ಇದು ಬರೀ ಬಣ್ಣ ಅಷ್ಟೇ ಅಲ್ಲ, ಅದೊಂದು ಭಾವನೆ. ಕೇಸರಿ ಬಣ್ಣ ತ್ಯಾಗ, ಶಕ್ತಿ ಮತ್ತೆ ಭಕ್ತಿ, ಈ ಮೂರು ಪ್ರಬಲ ಮೌಲ್ಯಗಳನ್ನ ಪ್ರತಿನಿಧಿಸುತ್ತೆ. ಸರಿ, ಈ ಚಿಹ್ನೆಗಳ ಅರ್ಥವನ್ನ ನೋಡಿದ್ವಿ. ಆದರೆ ಇದಕ್ಕಿಂತಲೂ ಮುಖ್ಯವಾಗಿ ಈ ಧ್ವಜ ಐನೂರು ವರ್ಷಗಳ ಒಂದು ಸುದೀರ್ಘ ಇತಿಹಾಸಕ್ಕೆ ಫುಲ್ ಸ್ಟಾಪ್ ಇಡುತ್ತಿದೆ. ಆ ಐತಿಹಾಸಿಕ ಪ್ರಯಾಣ ಹೇಗಿತ್ತು ಅಂತ ಈಗ ನೋಡೋಣ. ಈ ಟೈಮ್ಲೈನ್ ಗಮನಿಸಿ. ಹದಿನಾರನೇ ಶತಮಾನದಲ್ಲಿ ಶುರುವಾದ ಒಂದು ಸಂಘರ್ಷದ ಕಥೆ ಇದು. ಸುಮಾರು ಐದುನೂರು ವರ್ಷಗಳ ಕಾಲ ನಡೆದ ಈ ಸುದೀರ್ಘ ಮತ್ತೆ ಸಂಕೀರ್ಣವಾದ ಪ್ರಯಾಣದ ಕೊನೆಯ ಅತಿ ಮುಖ್ಯವಾದ ಮೈಲಿಗಲ್ಲು ಅಂದ್ರೆ ಇದೇ ಧ್ವಜಾರೋಹಣ.
ಹಾಗಾಗಿ ಮತ್ತೊಮ್ಮೆ ಹೇಳ್ತೀನಿ, ಇದು ಬರೀ ಒಂದು ಧಾರ್ಮಿಕ ಆಚರಣೆ ಅಲ್ಲ, ಬದಲಿಗೆ ಒಂದು ದೀರ್ಘಕಾಲದ ಸಾಮಾಜಿಕ ರಾಜಕೀಯ ಸಂಘರ್ಷಕ್ಕೆ ಬಿದ್ದ ಐತಿಹಾಸಿಕ ಪೂರ್ಣ ವಿರಾಮ. ಇತಿಹಾಸವಾಯಿತು, ಈಗ ಸದ್ಯದ ರಾಜಕೀಯಕ್ಕೆ ಬರೋಣ. ಈ ಒಂದು ಘಟನೆ ಇವತ್ತಿನ ರಾಜಕೀಯದಲ್ಲಿ ಹೇಗೆ ಸದ್ದು ಮಾಡ್ತಿದೆ? ಇಲ್ಲಿ ನಾವು ಎರಡೂ ಕಡೆ ವಾದಗಳನ್ನ ತಟಸ್ಥವಾಗಿ ನೋಡೋಣ. ಒಂದೇ ಘಟನೆ, ಆದರೆ ಎರಡು ತದ್ವಿರುದ್ಧವಾದ ರಾಜಕೀಯ ವ್ಯಾಖ್ಯಾನಗಳು. ಆಡಳಿತ ಪಕ್ಷದ ಪ್ರಕಾರ ಇದು ಸಾಂಸ್ಕೃತಿಕ ಪುನರುಜ್ಜೀವನವಂತೆ, ಮತ್ತೆ ತಮ್ಮ ಬೆಂಬಲಿಗರಿಗೆ ಕೊಟ್ಟಿದ್ದ ಒಂದು ದೊಡ್ಡ ಭರವಸೆಯನ್ನ ಈಡೇರಿಸಿದಾರಂತೆ. ಆದರೆ ವಿರೋಧ ಪಕ್ಷಗಳು ಇದನ್ನ ಧರ್ಮದ ರಾಜಕೀಕರಣ ಅಂತ ಕರಿತಿವೆ, ಒಂದು ಪವಿತ್ರ ಕಾರ್ಯಕ್ರಮವನ್ನ ರಾಜಕೀಯಕ್ಕೋಸ್ಕರ ಬಳಸ್ಕೊಳ್ತಿದ್ದಾರೆ ಅಂತ ಕಟುವಾಗಿ ಟೀಕಿಸ್ತಿವೆ. ಈ ರಾಜಕೀಯ ಚಿತ್ರಣಕ್ಕೆ ಇನ್ನೊಂದು ಟ್ವಿಸ್ಟ್ ಇದೆ. ಅದೇನಪ್ಪಾ ಅಂದ್ರೆ ಸ್ಥಳೀಯ ಚುನಾವಣಾ ಫಲಿತಾಂಶ. ಅಯೋಧ್ಯೆ ಯಾವ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುತ್ತೋ ಅಲ್ಲೇ ಬಿಜೆಪಿ ಇತ್ತೀಚಿನ ಚುನಾವಣೆಯಲ್ಲಿ ಸೋತಿದೆ. ಅಷ್ಟೇ ಅಲ್ಲ, ಅಲ್ಲಿ ಗೆದ್ದ ಹೊಸ ಸಂಸದರನ್ನ ಈ ಸಮಾರಂಭಕ್ಕೆ ಕರೆದಿಲ್ಲ ಅನ್ನೋದು ಕೂಡ ಒಂದು ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಸರಿ, ರಾಜಕೀಯವನ್ನ ಬಿಟ್ಟು ಈಗ ಭವಿಷ್ಯದ ಕಡೆ ನೋಡೋಣ. ಈ ದೇವಸ್ಥಾನ ಪೂರ್ಣಗೊಂಡಿರೋದ್ರಿಂದ ಮುಂದಿನ ದಿನಗಳಲ್ಲಿ ಏನೆಲ್ಲ ಪರಿಣಾಮಗಳಾಗ್ಬೋದು?
ಐದರಿಂದ ಹತ್ತು ಕೋಟಿ. ಹೌದು, ಇದೊಂದು ಊಹೆಗೂ ಮೀರಿದ ಸಂಖ್ಯೆ. ಪ್ರತಿ ವರ್ಷ ಅಯೋಧ್ಯೆಗೆ ಇಷ್ಟು ಜನ ಭೇಟಿ ಕೊಡಬಹುದು ಅಂತ ನಿರೀಕ್ಷೆ ಮಾಡಲಾಗ್ತಿದೆ. ಒಂದು ಕ್ಷಣ ಯೋಚನೆ ಮಾಡಿ, ಇದು ಜಗತ್ತಿನ ಕೆಲವು ಅತಿ ಹೆಚ್ಚು ಜನ ಭೇಟಿ ನೀಡೋ ಸ್ಥಳಗಳಿಗಿಂತಲೂ ಜಾಸ್ತಿ. ಈ ಒಂದೇ ಒಂದು ಸಂಖ್ಯೆ ಅಯೋಧ್ಯೆಯ ಭವಿಷ್ಯವನ್ನೇ ಸಂಪೂರ್ಣವಾಗಿ ಬದಲಾಯಿಸಿಬಿಡಬಹುದು.
ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಪ್ರವಾಸಿಗರು ಬಂದ್ರೆ ಏನಾಗುತ್ತೆ? ಸಹಜವಾಗಿಯೇ ಆ ಇಡೀ ಪ್ರದೇಶದ ಆರ್ಥಿಕತೆ ಮೇಲೆ ದೊಡ್ಡ ಪರಿಣಾಮ ಬೀಳುತ್ತೆ. ಪ್ರವಾಸೋದ್ಯಮ, ಸಾರಿಗೆ ಇವೆಲ್ಲದರ ಜೊತೆಗೆ ವಿಶೇಷವಾಗಿ ರಿಯಲ್ ಎಸ್ಟೇಟ್ ಕ್ಷೇತ್ರದಲ್ಲಂತೂ ಹಿಂದೆಂದೂ ಕಾಣದ ಬೆಳವಣಿಗೆಯನ್ನ ನಿರೀಕ್ಷೆ ಮಾಡಲಾಗ್ತಿದೆ. ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ, ಅಯೋಧ್ಯೆ ಇನ್ನು ಮುಂದೆ ಬರೀ ಒಂದು ಪ್ರತ್ಯೇಕ ಯಾತ್ರಾ ಸ್ಥಳವಾಗಿ ಉಳಿಯಲ್ಲ. ಇದು ಕಾಶಿ ಮತ್ತೆ ಮಥುರಾದಂಥ ಪ್ರಮುಖ ಹಿಂದೂ ಪವಿತ್ರ ಸ್ಥಳಗಳನ್ನ ಸಂಪರ್ಕಿಸೋ ಒಂದು ದೊಡ್ಡ ಯಾತ್ರಾಜಾಲದ ಒಂದ್ ರೀತಿ ಸೆಂಟರ್ ಪಾಯಿಂಟ್ ಆಗಿ ಬದಲಾಗ್ಲಿದೆ. ಹಾಗಾದ್ರೆ ಕೊನೆಯದಾಗಿ ನಮ್ಮೆಲ್ಲರ ಮುಂದಿರೋ ಪ್ರಶ್ನೆ ಇದೆ. ಈ ಧ್ವಜಾರೋಹಣ ಇದು ಬರೀ ಒಂದು ಧಾರ್ಮಿಕ ಕಾರ್ಯಕ್ರಮ ಅಷ್ಟೇನಾ, ಅಥವಾ ಇದು ಭಾರತದ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಕಥೆಯಲ್ಲಿ ಒಂದು ಹೊಸ ಅಧ್ಯಾಯದ ಆರಂಭನಾ? ಇದಕ್ಕೆ ಉತ್ತರ ಬಹುಶಃ ಕಾಲವೇ.